ಯುವಕರು ಆಂಟಿಯರನ್ನ ಏಕೆ ಇಷ್ಟಪಡುತ್ತಾರೆ ಗೊತ್ತಾ? ಕೆಲವು ಪುರುಷರು ಕೆಲವು ಮಹಿಳೆಯರ ಕಡೆ ಆಕರ್ಷಿತರಾಗುತ್ತಾರೆ. ವಾಸ್ತವವಾಗಿ ಯುವಕರು ತಮ್ಮ ಸಮವಯಸ್ಸಿನ ಅಥವಾ ಕಿರಿಯ ವಯಸ್ಸಿನ ಮಹಿಳೆಯರಲ್ಲಿ ನೋಡದ ಕೆಲವು ವಿಷಯಗಳು ಸ್ವಲ್ಪ ವಯಸ್ಸಾದ ಮಹಿಳೆಯರಲ್ಲಿ ಕಂಡುಬರುತ್ತವೆ. ಇಂತಹ ಸ್ವಾತಂತ್ರ್ಯ ಮತ್ತು ಪ್ರಬುದ್ಧತೆ ಇಂತಹ ಸಣ್ಣ ಕಾರಣಗಳು ಮತ್ತು ಗುಣಗಳಿಂದಾಗಿ ಸಾಕಷ್ಟು ಪುರುಷರು ತಮಗಿಂತ ವಯಸ್ಸಾದ ಮಹಿಳೆಯರತ್ತ ಆಕರ್ಷಿತರಾಗುತ್ತಾರೆ. ಆದರೆ ಎಲ್ಲ ಪುರುಷರು ವಯಸ್ಸಾದ ಮಹಿಳೆಯರತ್ತ ಆಕರ್ಷಿತರಾಗುವುದಿಲ್ಲ. ವಯಸ್ಸಾದ ಮಹಿಳೆಯರಲ್ಲಿ ಪುರುಷರು ಆದ್ಯತೆ ನೀಡುವುದಕ್ಕೆ ಪ್ರಮುಖ ಕಾರಣ ಪ್ರಬುದ್ಧತೆ. ಹೆಚ್ಚು ಪ್ರಬುದ್ಧತೆಯುಳ್ಳ ಪುರುಷರು ವಯಸ್ಸಾದವರಿಗೆ ಆದ್ಯತೆ ನೀಡುತ್ತಾರೆ. ಅಲ್ಲದೆ ಅವರು ತಮ್ಮ ಮನಸ್ಸಿನ ಮಾತುಗಳನ್ನು ಸುಲಭವಾಗಿ ಆಡಲು ಮತ್ತು ಮುಕ್ತ ಸಂಭಾಷಣೆಗಳನ್ನು ನಡೆಸುವುದರಲ್ಲಿ ನಿಪುಣರಾಗಿರುತ್ತಾರೆ. ತಮ್ಮ ಸಾಮರ್ಥ್ಯಗಳಲ್ಲಿ ವಿಶ್ವಾಸ ಹೊಂದಿರುವ ಪುರುಷರು ವಯಸ್ಸಾದ ಮಹಿಳೆಯೊಂದಿಗೆ ಪ್ರೀತಿಯಲ್ಲಿ ಬೀಳುತ್ತಾರೆ. ಜೀವನದಲ್ಲಿ ಏನೇ ಆಗಲಿ ಅವರು ತುಂಬಾ ಆರಾಮದಾಯಕವಾಗಿರುತ್ತಾರೆ. ಬೇರೆಯವರಿಗಾಗಿ ಬದಲಾಗಬೇಕು ಎಂಬ ಟೆನ್ಷನ್ ಇಲ್ಲದವರು ಮಾತ್ರ ಅವರಿಗೆ ಆಕರ್ಷಿತರಾಗುತ್ತಾರೆ. ವಯಸ್ಸಾದ ಮಹಿಳೆಯರನ್ನ ಇಷ್ಟಪಡುವ ಪುರುಷರು ಸ್ವತಂತ್ರವಾಗಿರಲು ಇಷ್ಟಪಡುತ್ತಾರೆ. ತಮಗೆ ಇಷ್ಟಪಡುವುದನ್ನು ಮಾಡಲು ಇಚ್ಛಿಸುತ್ತಾರೆ. ಏಕಾಂತತೆಗೆ ಆದ್ಯತೆಯನ್ನ ನೀಡುತ್ತಾರೆ. ಈ ಸ್ವತಂತ್ರ ಗುಣಗಳು ವಯಸ್ಸಾದ ಮಹಿಳೆಯರನ್ನ ಪ್ರೀತಿಸಲು ಆಪೇಕ್ಷಣೀಯವಾಗಿಸುತ್ತೆ. ವಯಸ್ಸಾದ ಮಹಿಳೆಯರನ್ನ ಇಷ್ಟಪಡುವ ಪುರುಷರು ಹೆಚ್ಚಾಗಿ ಮುಕ್ತವಾಗಿ ಮಾತನಾಡುತ್ತಾರೆ. ಹೊಸ ಅನುಭವಗಳು, ಹೊಸ ದೃಷ್ಟಿಕೋನಗಳಂತಹ ವಿಭಿನ್ನ ದೃಷ್ಟಿಕೋನಗಳಿಂದ ಜೀವನವನ್ನ ನಡೆಸಲು ಬಯಸುವ ಜನರು ಸಹ ವಯಸ್ಸಾದ ಹೆಂಗಳೆಯರ ಹತ್ತಿರ ಗಮನ ಹರಿಸುತ್ತಾರೆ. ವಯಸ್ಸಾದ ಮಹಿಳೆಯರನ್ನ ಇಷ್ಟಪಡುವ ಪುರುಷರು ಕಷ್ಟಕರವಾದ ಭಾವನೆಗಳನ್ನು ಮತ್ತು ಸಂಬಂಧಗಳಲ್ಲಿ ಉದ್ಭವಿಸುವ ಸಂಕೀರ್ಣ ಸಮಸ್ಯೆಗಳನ್ನು ಸುಲಭವಾಗಿ ನಿಭಾಯಿಸುತ್ತಾರೆ. ಅಲ್ಲದೆ ಆ ಸಂಬಂಧದಲ್ಲಿ ಅಗತ್ಯ ಅಗತ್ಯತೆಗಳು, ಭಾವನೆಗಳು ಸುಲಭವಾಗಿ ಅರ್ಥವಾಗುತ್ತದೆ. ಸಾಮಾನ್ಯವಾಗಿ ಯಾವುದೇ ಸಂಬಂಧದಲ್ಲಿ ಪರಸ್ಪರ ಪ್ರೀತಿ ಮತ್ತು ಗೌರವ ಇರಬೇಕು. ವಯಸ್ಸಾದ ಮಹಿಳೆಯರನ್ನ ಇಷ್ಟಪಡುವ ಪುರುಷರು ಪರಸ್ಪರ ಗೌರವವನ್ನು ಹೊಂದಿರುತ್ತಾನೆ. ಏನೇ ಸಮಸ್ಯೆ ಬಂದರೂ ದಿಢೀರ್ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಬದಲು ಸಮಸ್ಯೆಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಇಬ್ಬರಿಗೂ ಯಾವುದು ಒಳ್ಳೆಯದು ಎಂದು ಯೋಚಿಸಿ ಪ್ರಬುದ್ಧ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಅದಕ್ಕೋಸ್ಕರ ಜಗಳವಾಗಲಿ ಅದನ್ನು ಸರಿಪಡಿಸಲು ಪ್ರಯತ್ನಿಸುತ್ತಾರೆ. ಸ್ನೇಹಿತರೆ, ವಿಡಿಯೋ ಮಾಡಲು ತುಂಬ ಕಷ್ಟ ಪಡಬೇಕಾಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಲೈಕ್ ಮಾಡುವ ಮುಖಾಂತರ ನನಗೆ ಸಪೋರ್ಟ್ ಮಾಡಿದಂಗೆ ಇರುತ್ತೆ. ಫಸ್ಟ್ ಟೈಮ್ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಬಿಟ್ಟರೆ ಅದು ನಿಮಗೆ ಫಸ್ಟ್ ಬರುತ್ತೆ.